ನ್ಯಾಯ ಸಿಗ್ತಕ್ಕಂಥದ್ದು ಕೋರ್ಟ್ನಲ್ಲಿ. ಇಲ್ಲಿ ಎಷ್ಟು ವಿಧದ ಕೋರ್ಟ್ಗಳಿದೆ, ನಾವು ಫಾಲೋ ಮಾಡ್ತಕ್ಕಂಥದ್ದು ಬ್ರಿಟಿಷ್ ಲಾ. ಇಲ್ಲಿ ಜೂರಿ ಸಿಸ್ಟಮ್ ಇಲ್ಲ. ಸುಳ್ಳು ಅಂತಕ್ಕಂಥದ್ದು ಯಾವತ್ತೂ ಸುಳ್ಳೆ, ಸತ್ಯ ಯಾವತ್ತೂ ಸತ್ಯವೇ. ಕೇಸ್ ಗೆದ್ದುಬಿಟ್ರೆ ನಾವು ಕೋರ್ಟ್ ಸರಿ, ಸೋತ್ಬಿಟ್ರೆ ನಾವು ಕೋರ್ಟ್ ಸರಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ನ್ಯಾಯಾಧೀಶರ ಮುಂದೆ ಹೋಗಿ ಆತನ ಹೇಳಿಕೆಗಳು ಏನು ಕೊಟ್ಟಿರ್ತಾನೆ ಅದಕ್ಕೆ ಅವನು ಬಾಧ್ಯನಾಗಬೇಕು. ಆ ಹೇಳಿಕೆಗೆ ತದ್ವಿರುದ್ಧವಾಗಿ ಅವನು ಪೊಲೀಸ್ ಇಲಾಖೆಯಲ್ಲಿ ಅಥವಾ ಇನ್ನೊಂದು ಇಲಾಖೆಗೆ ಕೊಟ್ಟರೆ ಕಾನೂನಿನಲ್ಲಿ ಘೋರವಾದಂಥ ಅಪರಾಧ ಮಾಡ್ದಂಗೆ ಆಗುತ್ತೆ. I swear in the name of God the contents of this affidavit is true and correct ಅಂತ ಹೇಳ್ತೀವಿ. ನೋಡಿ, ಧರ್ಮಸ್ಥಳ ಅಂತಕ್ಕಂಥದ್ದು ಎಂಟುನೂರು ವರ್ಷ ಇತಿಹಾಸ ಇರ್ತಕ್ಕಂಥ ಒಂದು ಧರ್ಮಕ್ಷೇತ್ರ. ಅದರ ಮೊದಲ ಹೆಸರು ಕುಡುಮ ಅಂತೇಳಿ. ಆ ನಂತರದಲ್ಲಿ ಅದು ಮಂಜುನಾಥ ಸ್ವಾಮಿಯ ಪ್ರತಿಷ್ಠಾಪನೆ ಆದಮೇಲೆ ಅದನ್ನು ಧರ್ಮಸ್ಥಳ ಅಂತಕ್ಕಂಥ ಕರೆಯಲ್ಪಡ್ತು. ವೀರೇಂದ್ರ ಹೆಗ್ಡೆಯವರು ಜೈನ ಧರ್ಮವನ್ನು ಪಾಲಿಸ್ತಕ್ಕಂಥವ್ರು. ಆದರೆ ಅಲ್ಲಿರ್ತಕ್ಕಂಥ ದೇವರೇನಿದ್ದಾರೆ ಅದು ಮಂಜುನಾಥ ಸ್ವಾಮಿ ಮತ್ತು ಧರ್ಮದೇವತೆಗಳಿದ್ದಾರೆ ಅಲ್ಲಿ. ಅದರಲ್ಲಿ ಅಣ್ಣಪ್ಪ ಸ್ವಾಮಿ ಧರ್ಮದೇವತೆ ಕೂಡ ಅಲ್ಲಿದ್ದಾರೆ. ಯಾಕೆಂತೇಳಿದ್ರೆ ನನಗೆ ಆ ಕ್ಷೇತ್ರದ ಬಗ್ಗೆ ಮತ್ತು ಆ ಕ್ಷೇತ್ರದ ಇತಿಹಾಸದ ಬಗ್ಗೆ ಭಾಳಷ್ಟು ವಿಚಾರಗಳನ್ನು ನಾನು ಓದಿ ತಿಳ್ಕೊಂಡಿದ್ದೀನಿ ಮತ್ತು ನೋಡಿ ಕೂಡ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ. ಅಲ್ಲಿ ಧರ್ಮನೇ ನಡಿಬೇಕು, ಆ ಹೆಸರೇನೇ ಧರ್ಮಸ್ಥಳ. ಅಧರ್ಮ ನಡಿಕೂಡ್ದು. ಅಧರ್ಮ ಇವತ್ತವರೆಗೆ ನನಗೆ ತಿಳಿದ ಮಟ್ಟಿಗೆ ನಡೆದಿಲ್ಲ. ಸೊ ಅಂಥ ಒಂದು ಪುಣ್ಯಕ್ಷೇತ್ರವನ್ನು, ಪಾವಿತ್ರತೆಯನ್ನು ಕಾಪಾಡ್ಕೊಂಡು ಬಂದಿರತಕ್ಕಂಥ ಪೂಜ್ಯ ರಾಜಶ್ರೀ ವೀರೇಂದ್ರ ಹೆಗ್ಗಡೆ ಅವರಿಗೆ ಭಾಳಷ್ಟು ಗೌರವಗಳು ಮತ್ತು ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲವೂ ಕೂಡ ಪದ್ಮಭೂಷಣ, ಪದ್ಮವಿಭೂಷಣ ಅಂತಕ್ಕಂಥ ಬಿರುದುಗಳನ್ನು ಕೊಟ್ಟಿದೆ. ಕಾರಣ ಏನು ಅಂತ ಹೇಳಿದ್ರೆ, ಅವರು ಸಮಾಜಕ್ಕೆ ಮತ್ತು ಭಕ್ತರಿಗೆ ಮಾಡಿರ್ತಕ್ಕಂಥ ಒಂದು ಸೇವೆಯನ್ನು ನೋಡಿ ಅವರಿಗೆ ಅಷ್ಟೊಂದು ಬಿರುದುಗಳನ್ನು ಕೊಟ್ಟಿದ್ದಾರೆ. ಯಾವ ಕಾರಣಕ್ಕಾಗಿ ಈ ರೀತಿ ಅಪಪ್ರಚಾರ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಆ ಅಪಪ್ರಚಾರ ತೇಜೋವಧೆ ಮಾಡ್ತಾ ಇರೋರೇ ಅದನ್ನು ಹೇಳಬೇಕು. ಮತ್ತು ಭಾಳಷ್ಟು ಕಾನೂನು ವಿಚಾರಗಳನ್ನು ಮಾತಾಡ್ತಾ ಇರ್ತಾರೆ. ನೋಡಿ, ವಕೀಲನಾಗಿ ನಾನು ಹೇಳೋದಾದರೆ ನ್ಯಾಯ ಸಿಗ್ತಕ್ಕಂಥದ್ದು ಕೋರ್ಟ್ನಲ್ಲೇ. ಇಲ್ಲಿ ಎಷ್ಟು ವಿಧದ ಕೋರ್ಟ್ಗಳಿದೆ? ಮೆಜಿಸ್ಟ್ರೇಟ್ ಕೋರ್ಟ್ ಇರ್ಬೋದು, ಅದರಿಂದ ಮೇಲೆ ಜಿಲ್ಲಾ ಕೋರ್ಟ್ಗಳು, high court, supreme court, supreme court final. So ಇಂಥ ಒಂದು ನ್ಯಾಯದ ಪ್ರಕ್ರಿಯೆಗಳಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ವಿಚಾರ ಇದ್ದರೂ ಕೂಡ ಅದನ್ನು ನ್ಯಾಯಾಲಯದಲ್ಲೇ ನಾವು ಪರಿಹರಿಸ್ಕೋಬೇಕೇ ಹೊರತು ನ್ಯಾಯಾಲಯದ ಹೊರಗೆ ಅದ್ರ ಬಗ್ಗೆ ಏನೇ ನೀವು ಮಾತಾಡಿದರೂ ಕೂಡ ಯಾವುದೇ ರೀತಿಯಾದಂಥ ಪ್ರಯೋಜನಗಳು ಆಗೋದಿಲ್ಲ. ಸೊ ಇಲ್ಲಿ ನಾವು ಫಾಲೋ ಮಾಡ್ತಕ್ಕಂಥದ್ದು ಬ್ರಿಟಿಷ್ ಲಾ.
ಇಲ್ಲಿ ಜೂರಿ ಸಿಸ್ಟಮ್ ಇಲ್ಲ, ಅಮೆರಿಕಾದಲ್ಲಿರುವಂಗೆ ಜೂರಿ ಸಿಸ್ಟಮ್ ಇಲ್ಲ. ಹೊರಗಡೆ ಕೂತ್ಕೊಂಡು ನಾವು ಅದನ್ನು ಕೇ ಯಾವುದೋ ವಿಚಾರಗಳನ್ನು, ಕೇಸುಗಳನ್ನು ನಾವು ಚರ್ಚೆ ಮಾಡಲಿಕ್ಕೆ ಅವು ಕಾನೂನಲ್ಲಿ ಅವಕಾಶ ಇಲ್ಲ. ಮತ್ತು ನ್ಯಾಯಾಲಯದ ತೀರ್ಪುಗಳು ಅದರದ್ದೇ ಆದಂಥ ವ್ಯಾಖ್ಯಾನಗಳಿರ್ತದೆ. ಅದಕ್ಕೆ ನಾವು ನೋಡಿ ಎಲ್ಲ ಕೇಸುಗಳಲ್ಲೂ ಕೂಡ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟಿನ ತೀರ್ಪುಗಳನ್ನು ನಾವು ವ್ಯಾಖ್ಯಾನಗಳನ್ನು ನೋಡ್ತಾ ಇರ್ತೀವಿ. ಮತ್ತು ಇದಕ್ಕೆಲ್ಲ ಪ್ರೊಸೀಜರ್ಸ್ ಇದೆ. ಅದನ್ನು ನಾವು ಬಿಟ್ಬಿಟ್ಟು ಬೇರೆ ರೀತಿಯಲ್ಲಿ ಧರ್ಮಕ್ಷೇತ್ರವನ್ನು ಅವಹೇಳನ ಮಾಡ್ತಕ್ಕಂಥದ್ದು ಭಾಳ ತಪ್ಪು. ಇದರಲ್ಲಿ ನೋಡಿ, ಎಲ್ಲದರಲ್ಲೂ ಕೂಡ ಧರ್ಮ ಇರಬೇಕು, ಸತ್ಯ ಇರಬೇಕು. ಸತ್ಯ ಮತ್ತು ಧರ್ಮ ಕೋರ್ಟಲ್ಲೂ ಕೂಡ ಜಸ್ಟಿಸ್ ಆ್ಯಂಡ್ ಈಕ್ವಿಟಿ ಅಂತ ಹೇಳ್ತಾರೆ. ಈಕ್ವಿಟಿ ಅಂತ ಹೇಳಿದ್ರೆ ಧರ್ಮ, ನ್ಯಾಯದಲ್ಲೂ ಕೂಡ ಧರ್ಮ ಇರ್ತದೆ. ಸೊ ಆದ್ದರಿಂದ ಅಂಥ ಒಂದು ಪವಿತ್ರತೆ ನ್ಯಾಯಾಲಯಕ್ಕಿದೆ, ಅಂಥ ಒಂದು ಪಾವಿತ್ರತೆ ಧರ್ಮಸ್ಥಳ ಕ್ಷೇತ್ರಕ್ಕೂ ಕೂಡ ಇದೆ. ಆ ಪಾವಿತ್ರತೆನ ಹಾಳು ಮಾಡ್ತಕ್ಕಂಥದ್ದು ಯಾರಿಗೂ ಕೂಡ ಅಧಿಕಾರ ಇಲ್ಲ. ನಾವೇನೋ ಯಾರೋ ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದು, ಅವಹೇಳನ ಮಾಡ್ತಕ್ಕಂಥದ್ದು, ಅದೇನಾಗುತ್ತೆ ಅಂತ ಹೇಳಿದ್ರೆ ಅವರ ಒಂದು ವ್ಯಕ್ತಿತ್ವದಲ್ಲಿ ಬಿಂಬಿಸ್ತದೆ. ಯಾಕೆಂತ ಹೇಳಿದ್ರೆ ಸುಸಂಸ್ಕೃತನಾಗಿರಬೇಕು ಒಬ್ಬ ಮನುಷ್ಯ. ಸಂಸ್ಕೃತಿ ಅಂತಕ್ಕಂಥದ್ದು ಭಾರತದ ಒಂದು ಹುಟ್ಟಿನಲ್ಲಿರ್ತಕ್ಕಂಥದ್ದು. ನಮ್ಮ ಸಂಸ್ಕೃತಿ, ನಾವು ಮಾತಾಡ್ತಾ ಇರ್ತಕ್ಕಂಥ ಮಾತುಗಳೇ ನಮ್ಮ ಸಂಸ್ಕಾರವನ್ನು ತೋರ್ತದೆ. ನಾವು ಹೇಗೆ ಮಾತಾಡ್ತೀವಿ, ನಮ್ಮ ಬಿಹೇವಿಯರ್ ಏನು, ಎಲ್ಲವೂ ಕೂಡ ಕೌಂಟ್ ಆಗುತ್ತೆ. ಸೊ ಇಂಥ ಒಂದು ಕ್ಷೇತ್ರ ನೋಡಿ, ಹೆಗ್ಡೆ ಅವ್ರು ನಿನ್ನೆ ಕೂಡ ಕೆಲವು ನಿಮ್ಮ ಟಿ ವಿ ಚಾನೆಲ್ಗಳಿಗೆ ಹೇಳಿದರು. ಏನಂತ ಹೇಳಿದ್ರೆ, ಸತ್ಯ ಹೊರಬರಲಿ ಮತ್ತು ಧರ್ಮಕ್ಷೇತ್ರಕ್ಕೆ ಯಾವುದೇ ರೀತಿಯಾದಂಥ ಅಪಪ್ರಚಾರ ಮಾಡಬೇಡಿ ಅಂತಕ್ಕಂಥ ವಿಚಾರವನ್ನು ಹೇಳಿದರು. ವಕೀಲನಾಗಿ ನಾನು ಹೇಳೋದು, ಈಗ ತನಿಖೆ ಆಗ್ತಾ ಇದೆ. ತನಿಖೆಗೆ ತನ್ನದೇ ಆದಂಥ ಒಂದು ರೀತಿ ರೂಪಗಳಿದೆ. ಅವರೆಲ್ಲರಿಗೂ ಕೂಡ ಕಾನೂನಿನ ಪ್ರಕಾರನೇ ಮಾಡ್ತಾರೆ. ಅದಕ್ಕೆಲ್ಲ ಗೈಡ್ಲೈನ್ಸ್ ಇದೆ, ಯಾವ ರೀತಿ ತನಿಖೆ ಮಾಡಬೇಕು, ತನಿಖೆ ಅಧಿಕಾರಿಯ ಅಧಿಕಾರಗಳೇನು, ಎಲ್ಲವೂ ಕೂಡ ಅವ್ರು ಅದೇ ರೀತಿ ಮಾಡಬೇಕು. ತನಿಖೆ ಒಂದು ಮಟ್ಟ, ಪೊಲೀಸು ಮತ್ತು ಇವರು ಇನ್ವೆಸ್ಟಿಗೇಷನ್ ಏನು ಮಾಡ್ತಾರೆ ಅದು, ಅದನ್ನು ವಿಮರ್ಶೆ ಮಾಡ್ತಕ್ಕಂಥದ್ದು ನ್ಯಾಯಾಲಯ. ಅವ್ರು ಮಾಡಿರ್ತಕ್ಕಂಥ ತನಿಖೆ ಸರಿ ಇದೆಯಾ, ಕಾನೂನುಬದ್ಧವಾಗಿದೆಯಾ ಅಂತಕ್ಕಂಥದ್ದನ್ನು ನೋಡ್ತಕ್ಕಂಥದ್ದು ನ್ಯಾಯಾಲಯ. ಸೊ ಏನೇ ಆಗಬೇಕಾದ್ರೂ ಫೈನಲ್ ಅಥಾರಿಟಿ ಕೋರ್ಟ್. ಸೊ ನೀವು ಕೋರ್ಟಿನಾಗೆ ಕೂಡ ನಿಂದನೆ ಮಾಡಿಕೂಡ್ದು. It is a very wrong, it is an offence. ನಾವು ಕೂಡ ನ್ಯಾಯಾಲಯದಲ್ಲಿ ನಾವು ವಾದ ಮಂಡಿಸುವಾಗ, ಕೇಸುಗಳನ್ನು ನಡೆಸುವಾಗಲೂ ಕೂಡ my respectful submission to the court ಅಂತಲೇ ನಾವು ಹೇಳ್ತೀವಿ. ಅಂದರೆ ಗೌರವಾನ್ವಿತ ನ್ಯಾಯಾಧೀಶರಿಗೆ ನಮ್ಮ ವೇದ ವಿವೇದ ಏನು ವಿಚಾರಗಳಿದೆ ಅದನ್ನು ಹೇಳ್ತೀವಿ. ಮತ್ತು ಒಂದು ಸುಳ್ಳು ಅಂತಕ್ಕಂಥದ್ದು ಯಾವತ್ತೂ ಸುಳ್ಳೇ, ಸತ್ಯ ಯಾವತ್ತೂ ಸತ್ಯವೇ. ಆದ್ದರಿಂದ ಕೋರ್ಟ್ಗೆ ಹೋಗ್ತಕ್ಕಂಥವ್ರು they should come with clean hands ಅಂತ ಹೇಳ್ತಾರೆ. ನ್ಯಾಯವನ್ನು ಕೇಳ್ತಕ್ಕಂಥವ್ರು ಅವರ ಹಸ್ತಗಳು ಶುದ್ಧವಾಗಿರಬೇಕು. ಅಶುದ್ಧವಾಗಿದ್ದಂಥ ಹಸ್ತ ಇದ್ದವರೇ ಅವರಿಗೆ ಯಾವುದೇ ರೀತಿಯ ನ್ಯಾಯ ಸಿಗುವುದಿಲ್ಲ. ಇದು ಭಾಳ ಸ್ಪಷ್ಟ. ಸೊ ನೀವು ಮಾಡ್ತಾ ಇರ್ತಕ್ಕಂಥ ಏನು ಅಲಿಗೇಷನ್ ನೀವು ಮಾಡ್ತೀರಾ, ಅಲಿಗೇಷನಲ್ಲಿ ಸತ್ಯ ಇರಬೇಕು. ಅಸತ್ಯವಾದಂಥ ಅಲಿಗೇಷನ್ನ ಯಾವ ನ್ಯಾಯಾಲಯವು ಕೂಡ ಪರಿಗಣಿಸೋದಿಲ್ಲ. ಆದ್ದರಿಂದ ಕೆಲವರು ಹೇಳ್ತಾರೆ ನಾವು ಕೇಸ್ ಸೋತ್ಬಿಟ್ಟಿವಿ ಅಂತ. ಯಾಕೆ ಅಂತ ಹೇಳಿದ್ರೆ ಅವ್ರ ಕೇಸ್ನಲ್ಲಿ ಸ್ಟ್ರೆಂತ್ ಇರಲ್ಲ, ಫ್ಯಾಕ್ಟ್ಸ್ ಇರಲ್ಲ. ಸೊ ಅಂಥ ಸಂದರ್ಭದಲ್ಲಿ they will lose the case. So ಅದನ್ನಿಟ್ಕೊಂಡು ಈಗ ಕೇಸ್ ಗೆದ್ದುಬಿಟ್ರೆ ನಾವು ಕೋರ್ಟ್ ಸರಿ, ಸೋತ್ಬಿಟ್ರೆ ನಾವು ಕೋರ್ಟ್ ಸರಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಇಬ್ಬರು ವಕೀಲರ ವಾದವನ್ನು ಆಲಿಸಿ ನ್ಯಾಯಾಧೀಶರು ಸಮೋಚಿತವಾದಂಥ ನ್ಯಾಯವನ್ನು ಕೊಡ್ತಕ್ಕಂಥದ್ದು ಅವರ ಕರ್ತವ್ಯ. ಅದು ತಪ್ಪೋ ಸರಿಯೋ ಅಂತಕ್ಕಂಥದ್ದನ್ನು ನೀವು ಟೆಸ್ಟ್ ಮಾಡ್ಬೇಕಾದ್ರೆ ಮೇಲ್ಕೋರ್ಟ್ಗೆ ಹೋಗ್ತಾ ಇರಬೇಕು. ಇದು ಇಂಡಿಯಾದಲ್ಲಿ ಇರ್ತಕ್ಕಂಥ ಜುಡಿಷಿಯಲ್ ಸಿಸ್ಟಮ್. ಸೊ ಇದನ್ನು ನೀವು ಬಿಟ್ಬಿಟ್ಟು ಬೇರೆ ಬೇರೆ ರೀತಿಯ ಮಾತಾಡ್ತಕ್ಕಂಥದ್ದು, ಒಂದು ಕ್ಷೇತ್ರದ ಬಗ್ಗೆ ಅಪವಾದ ಮಾಡ್ತಕ್ಕಂಥದ್ದು ತಪ್ಪು. ಇದನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಎಲ್ಲರ ಆಗ್ರಹ. ಆತ ನ್ಯಾಯಾಲಯದಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟು ಬಹಳ ಮಹತ್ವವಾದಂಥ ಸ್ಟೇಟ್ಮೆಂಟು. ನ್ಯಾಯಾಧೀಶರ ಮುಂದೆ ಹೋಗಿ ಆತನ ಹೇಳಿಕೆಗಳು ಏನು ಕೊಟ್ಟಿರ್ತಾನೆ ಅದಕ್ಕೆ ಅವನು ಬಾಧ್ಯನಾಗಬೇಕು. ಆ ಹೇಳಿಕೆಗೆ ತದ್ವಿರುದ್ಧವಾಗಿ ಅವನು ಪೊಲೀಸ್ ಇಲಾಖೆಯಲ್ಲಿ ಅಥವಾ ಇನ್ನೊಂದು ಇಲಾಖೆಗೆ ಕೊಟ್ಟರೆ ಕಾನೂನಿನಲ್ಲಿ ಘೋರವಾದಂಥ ಅಪರಾಧ ಮಾಡ್ದಂಗೆ ಆಗುತ್ತೆ. ಯಾಕೆಂತ ಹೇಳಿದ್ರೆ ಅವನು ಯಾರೋ ವ್ಯಕ್ತಿ ನನಗೂ ಗೊತ್ತಿಲ್ಲ, ಹೇಳಿಕೆ ಕೊಡೋದಕ್ಕೆ ಮುಂಚೆ ಯೋಚನೆ ಮಾಡಿ ಕೊಡಬೇಕು. ಇದು ಯಾರೋ ವಕೀಲರು ಹೇಳ್ಕೊಟ್ಬಿಟ್ಟು ಮಾಡೋಕ್ಕಾಗಲ್ಲ. ಕಕ್ಷಿಗಾರ ಬರ್ತಾನೆ ನಮ್ಮ ಹತ್ರ, ಕಕ್ಷಿಗಾರ ಬಂದಾಗ ಅವನಿಗೆ ನಾವು ಸರಿಯಾದಂಥ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು, ಸರಿಯಾದ ರೀತಿಯಾದಂಥ ಕಾನೂನು ಸಲಹೆ ಕೊಡ್ತಕ್ಕಂಥದ್ದು ವಕೀಲರ ಕರ್ತವ್ಯ. ಯಾಕೆ ಅಂತ ಹೇಳಿದ್ರೆ ವಕೀಲರು also they are called as officers of the court, ನ್ಯಾಯಾಲಯದ ಅಧಿಕಾರಿಗಳು ನಾವು. ಸೊ ಆದ್ದರಿಂದ ಯಾರಿಗೂ ಕೂಡ ನಾವು ತಪ್ಪು ಲೀಗಲ್ ಅಡ್ವೈಸ್ ಕೊಡಬಾರ್ದು, ತಪ್ಪು ಮಾಹಿತಿ ಕೊಡಬಾರ್ದು. ಸೊ ಅವ್ರು ಏನು ಹೇಳ್ತಾರೆ ಅದು ಸತ್ಯ ಇದ್ದರೆ ಮಾತ್ರ ನಾವು ಕೊಡಬೇಕು. ಯಾಕೆಂತ ಹೇಳಿದ್ರೆ ನೋಡಿ, ಪ್ರತಿ ಪ್ರಮಾಣ ಪತ್ರದಲ್ಲೂ ಪ್ರತಿ ವಿಚಾರದಲ್ಲೂ ಕೂಡ I swear in the name of God the contents of this affidavit is true and correct ಅಂತ ಹೇಳ್ತೀವಿ. ಸೊ ನ್ಯಾಯಾಲಯದಲ್ಲಿ ಪ್ರಮಾಣ ಮಾಡ್ತಕ್ಕಂಥ ಪ್ರತಿಯೊಂದು ವಿಚಾರವೂ ಕೂಡ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವಲ್ಲದೆ ಬೇರೆ ಏನು ಹೇಳೋದಿಲ್ಲ ಅಂತದನ್ನು ಹೇಳಬೇಕು. ಹೇಳಿದ ಮೇಲೆ ಆ ಓತ್ ಆದಮೇಲೆ ಅವರ ವಿಚಾರಣೆಯನ್ನು ರೆಕಾರ್ಡ್ ಮಾಡ್ತಕ್ಕಂಥದ್ದು. ಸೊ ಅಲ್ಲಿ ಕೊಟ್ಟ ಮೇಲೆ ಅದಕ್ಕೆ ತದ್ವಿರುದ್ಧವಾದಂಥ ವಿಚಾರಗಳನ್ನು ಹೇಳಿದ್ರೆ ಕಾನೂನಿನಲ್ಲಿ ಅದಕ್ಕೆ ಮಹಾ ಘೋರ ಅಪರಾಧ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.